ಆ, ಸರ್, ಇವತ್ತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂಬೇಡ್ಕರ್ ಪಕ್ಷದ ವತಿಯಿಂದ ಏನು ಮುಂಬರುವ ಲೋಕಸಭಾ ಚುನಾವಣೆಯ ಮೊದಲನೇ ಪಟ್ಟಿ ಬಿಡುಗಡೆ ಮಾಡಿದ್ವಿ. ಮೊದಲನೇ ಪಟ್ಟಿಯಲ್ಲಿ ಹತ್ತು ಜನ ಅಭ್ಯರ್ಥಿಗಳ ಹೆಸರನ್ನು ಇವತ್ತು ಘೋಷಣೆ ಮಾಡಿದ್ವಿ. ಆ, ನಮಗೆ ಯಾಕೆ ಈ ಒಂದು ಉದ್ದೇಶ ಇಟ್ಕೊಂಡು ಬಂದೀವಿ ಅಂದ್ರೆ, ಸಂವಿಧಾನವನ್ನ ನಮಗೆ ರಕ್ಷಣೆ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಉದ್ದೇ ಅಂಬೇಡ್ಕರ್ ಅವರ ಉದ್ದೇಶವನ್ನ, ಅವರ ಸಂದೇಶವನ್ನ ಇಡೀ ಮನುಕುಲಕ್ಕೆ ತಿಳಿಸ್ಬೇಕಾಗಿದೆ. ಇಲ್ಲಿವರೆಗೆ ಏನು ದೇಶ ಆಳಿದ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರೋದಾಗ ಅವರಿಗೆ ದೆಹಲಿಯಲ್ಲಿ ಒಂಚೂರು ಜಾಗ ಕೊಟ್ಟಿಲ್ಲ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನ ಪರಿಪೂರ್ಣವಾಗಿ ಜಾರಿ ಮಾಡಿಲ್ಲ, ಅದನ್ನ ಜನರಿಗೆ ಹೇಳಬೇಕಾಗಿದೆ. ಆಮೇಲೆ ಈಗ ಏನು ಹತ್ತು ವರ್ಷದಿಂದ ಆ, ದೆಹಲಿಯಲ್ಲಿ ಏನು ಕೇಂದ್ರ ಸರ್ಕಾರ ಇದೆ, ಕೇಂದ್ರ ಸರ್ಕಾರದ ಪ್ರಧಾನಿ ಮತ್ತು ಹೋಮ್ ಮಿನಿಸ್ಟರ್ ಅವರು ಅವರ ಪಾರ್ಟಿಯವರಿಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿಲ್ಲ. ಅವರ ಪಾರ್ಟಿಯವರು ಹೇಳ್ತಾರೆ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವು ಆ, ಅಧಿಕಾರ ಹಿಡಿದಿದೀವಿ ಅಂತ. ಯಾರಪ್ಪನಿಗೆ ತಾಕತ್ತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಸಮಯಕ್ಕನುಗುಣವಾಗಿ ತಿದ್ದುಪಡಿ ಮಾಡ್ಲಿಕ್ಕೆ ಅನುಕೂಲ ಇದೆ ವಿನಃ ಬದಲಾವಣೆ ಮಾಡ್ಲಿಕ್ಕೆ ಈ ಸೂರ್ಯಚಂದ್ರ ಇರುವವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರುತ್ತೆ. ಹಾಗಾಗಿ ಅಹ್, ನಮ್ಮ ನೂರ ನಲವತ್ತು ಕೋಟಿ ಜನರಿಗೆ ಮೊದಲು ಯಾರಿಗೂ ಕೆಲವೊಬ್ರಿಗೆ ಬಿಟ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಮತದಾನ ಅವಕಾಶ ಇದ್ದಿದ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ಮೇಲೆ ಪ್ರತಿಯೊಬ್ಬ ನಾಗರಿಕರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಶೋಷಿತರಿಗೆ, ದೀನದಲಿತರಿಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಆದ್ರೆ ದುರಂತ ಅಂದ್ರೆ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮರಿತಾರೆ ಜನ. ಮತ್ತೆ ತಿರ್ಗಾ ಮಹಿಳೆಯರು, ಕಾರ್ಮಿಕರು, ಶೋಷಿತರು, ದೀನದಲಿತರು, ಅಲ್ಪಸಂಖ್ಯಾತರೆಲ್ಲ ಬಾಬಾ ಸಾಹೇಬರ ಪುಸ್ತಕನ ಇತಿಹಾಸವನ್ನ ತಿಳ್ಕೊಂಡು ಅವರ ಪಕ್ಷಕ್ಕೆ ಮತವನ್ನ ನೀಡಿ, ಆ ಒಂದು ಆ ಬೆಂಬಲವನ್ನ ನೀಡಿ ಒಂದು ಹತ್ತು ಕ್ಯಾಂಡಿಡೇಟ್ ಅನ್ನು ಮೊದಲನೇ ಪಟ್ಟಿ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಆ, ಹೆಚ್ಚಿನ ಪ್ರಮುಖವನ್ನ ಅವರು ಮತದಾನ ಮಾಡಿ ಆ, ಚುನಾವಣೆ ಗೆಲ್ಲಿಸ್ಕೊಂಡು ಬರ್ಬೇಕಂತ ಹೇಳಿ ನಾಡಿನ ಮತದಾರ ಬಾಂಧವರಲ್ಲಿ ಮನವಿಯನ್ನ ಮಾಡ್ಕೊತೀನಿ ಸರ್.
ಹತ್ತು ಜನ ಯಾವ್ಯಾವ ಇದು
ಯಾವ್ಯಾವ ಭಾಗ ಭಾಗ
ಆ, ಇದೆ ಸರ್.
ಕಾನ್ಸ್ಟಿಟ್ಯೂನ್ಸಿ ಮಾಡಿದ್ರು
ಆ, ಬೀದರಿಂದ ನಾನು ಮಹೇಶ್ ಗೋರ್ನಾಳ್ಕರ್ ಅಂತ ಸರ್. ಆ, ಬೆಳಗಾವಿಯಿಂದ ಸುಲೇಮಾನ್ ಜಮಾದಾರು, ಆ, ಬೆಂಗಳೂರು ನಾರ್ತ್ ನಿಂದ ನಮ್ಮ ಆ, ಹೆಬ್ಬಾಳ ವೆಂಕಟೇಶ್ ಅವರು, ಬೆಂಗಳೂರು ಸೆಂಟ್ರಲ್ ನಿಂದ ವೆಂಕಟೇಶ್ ಪ್ರಸಾದ್ ಅವರು, ಆಮೇಲೆ ಆ, ಕೊಪ್ಪಳದಿಂದ ನಮ್ಮ ಕುಕ್ನೂರು ಆ, ಅಂಬಣ್ಣ ಅವರು, ಹೀಗೆ ಹತ್ತು ಜನ ಆ, ಪಟ್ಟಿಯನ್ನ ಬಿಡುಗಡೆ ಮಾಡಿದ್ವಿ ಸರ್.
ಸೊ ಕೇವಲ ಹತ್ತು ಜನ ಇರುತ್ತಾ ಅಥವಾ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಆಗ್ತೀರಾ?
ಇಪ್ಪತ್ತೆಂಟರಲ್ಲಿ ಮೊದಲನೇ ಪಟ್ಟಿ ಹತ್ತು ಬಿಡುಗಡೆ ಮಾಡಿದ್ವಿ ಸರ್. ಇನ್ನು ಮಹಿಳೆಯರು ಆ, ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಸಮುದಾಯಕ್ಕೆ ನಾವು ಬಾಬಾ ಸಾಹೇಬರ ಆಸ- ಆಶಯದಂತೆ ಮಹಿಳೆಯರಿಗೆ ಕೂಡ ಅವಕಾಶ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಇದ್ದೀವಿ. ಇನ್ನು ಮುಂದಿನ ಪಟ್ಟಿಯಲ್ಲಿ ಹೆಣ್ಮಕ್ಳು ಇರ್ತಾರೆ ಸರ್, ಎಲ್ಲಾ ಸಮುದಾಯದವರು ಇರ್ತಾರೆ ಸರ್.
ಸರ್?
ನಿಮ್ಮ ಪಕ್ಷ
ಚುನಾವಣೆ ಅಂತಂದ್ರೆ ಈಗ ಗೊತ್ತಿದೆಯಲ್ಲ ಸರ್ ನಿಮ್ಗೆಲ್ಲ, ಆಸೆ ಆಕಾಂಕ್ಷೆಗಳು ಮತ್ತೆ ಹಣಬಲ ಈ ಥರದ್ದು ಇರ್ತೀರ, ಈ ನಿಮ್ಮ ಪಕ್ಷ ಯಾವ ಥರ ಸಂಸದ ಮಾಡುತ್ತೆ ಭವಿಷ್ಯ?
ಅದೇ ಬಾಬಾ ಸಾಹೇಬ್ರು ಹೇಳಿದ್ದಾರೆ ಸರ್, ಆ ಓಟ್ ಮಾರ್ಕೊಂಡ್ರೆ ಅವ್ರು ಹೇಳಿದಾರೆ ಏನಂತ, ನಮ್ಮ ಮನೆ ಹೆಣ್ಮಗಳಿಗೆ ಮಾರಾಟ ಮಾಡ್ಕೊಂಡಂಗ ಅಂತ ಹೇಳಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ರನ್ನ ಮರಿತಾ ಇದಾರಲ್ಲ ಸರ್, ಅದನ್ನ ಜಾಗೃತಿ ಮಾಡಿದ ಮೂಲಕ ನಾವು ಓಟು ತಗೋತೀವಿ, ಒಂದು ನೋಟು ತಗೋತೀವಿ, ನಾವು ಓಟು ಒಬ್ರಿಗೂ ದುಡ್ಡು ಕೊಡಲ್ಲ ಸರ್. ಬಾಬಾ ಸಾಹೇಬ್ರು ಏನು ನಿಮಗಾಗಿ ಮಾಡಿದ್ದಾರೆ, ಈ ದೇಶದ ಜನರಿಗಾಗಿ ಮಾಡಿದ್ದಾರೆ, ಅದನ್ನ ಹೇಳಿದ್ರೆ ನಾವು ಓಟ್ ಪಡಿತೀವಿ ಸರ್.
ಸೊ ಪ್ರಣಾಳಿಕೆಯಲ್ಲಿ ಏನೇನು ಅಂಶಗಳನ್ನ ತಾವು ಹಾಕ್ಬೇಕಂತ ಇದ್ದೀರಿ?
ಆ ಪ್ರಣಾಳಿಕೆನ ಸರ್ ಸಂವಿಧಾನ ಸಂಪೂರ್ಣ ಜಾರಿ ಮಾಡಬೇಕು. ಸಂವಿಧಾನದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ ಇರ್ಬೇಕಂತ ಬಾಬಾ ಸಾಹೇಬ್ರು ಮಹಿಳೆಯರಿಗೆ ಎಷ್ಟು ಗ- ಗೌರವ ಕೊಡ್ತಾರೆ ಅಂದ್ರೆ ಅವ್ರ ಸಂಘಟನೆಗೆ ಗೌರವ ಕೊಡ್ತಾರೆ ಬಾಬಾ ಸಾಹೇಬ್ರು. ಮಹಿಳೆ ಅಬಲೆ ಅಲ್ಲ, ಅವಳು ಸಬಲೆ, ಅವಳು ಗಂಡು ಮಗುನಿಗಿಂತ ತುಂಬಾ ಚಾಣಕ್ಯ ಇರ್ತಾಳೆ, ಅವ್ರಿಗೆ ಅವಕಾಶ ಕೊಟ್ಟು ನೋಡ್ರಿ ಅಂತ ಬಾಬಾ ಸಾಹೇಬ್ರು. ಈ ದೇಶದಲ್ಲಿ ಯಾರಾದ್ರೂ ಮಹಿಳೆಯರ ಪರವಾಗಿ ಮಾತಾಡಿದ್ದಾರೆ ಮೊದಲನೇದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಸರ್. ನನ್ನ ಹೆಸರು ಮಹೇಶ್ ಗುರ್ನಾಳ್ಕರ್, ರಾಜ್ಯಾಧ್ಯಕ್ಷರು R P Ambedkar party sir, Karnataka.